ಇಂದಿರಾ ಗಾಂಧಿ ಅವ್ರದ್ದು ತುಲಾಭಾರ ಮಾಡಿದರು ಬಿಜಾಪುರ ಬಾಗಲಕೋಟೆ ಡಿಸ್ಟಿಕ್ದಾಗ ಅಂತ ತಿಳ್ಕೊಂಡು ಏನು ಕೊಟ್ಟರೆ ನಮ್ಗೆ ಏನೂ ಕೊಡಲಿಲ್ಲ ನೀವು ಈ ಭಾಗದ ಜನರಿಗೆ ನಾವೆಲ್ಲೆಲ್ಲೋ ಬೇರೆ ಬೇರೆ ರಾಜ್ಯಗಳಿಗೆ ಹೋಗೋರಿಗೆ ರೈತರ ಹೊಲಗಳಿಗೆ ನೀರು ಕೊಟ್ಟಿರಿ ನಾನೆಲ್ಲೋ ಕೇಳ್ತಿದ್ದೆ ಮೈಸೂರು ರಾಜರದ್ದು ಮೂರ್ತಿ ಮಾಡಿಸಿದರು ವಿಶ್ವೇಶ್ವರಯ್ಯವ್ರದ್ದು ಮೂರ್ತಿ ಮಾಡಿಸಿದರು ನೀರಾವರಿಗೋಸ್ಕರ ಅದು ಬಿಟ್ಟರೆ ಈ ರಾಜ್ಯದಾಗ ಯಾರ್ದಾದ್ರು ನೀರಾವರಿಗೋಸ್ಕರ ಮಾಡಿಸಿರ್ತಕ್ಕಂಥ ಮೂರ್ತಿ ಯಾರ್ದಾದ್ರೂ ಇದ್ದರೆ ಅದು ದೇವೇಗೌಡರದು ಮಾತ್ರ ಅಂತ ತಿಳ್ಕೊಂಡು ಭಾಳ ಇಂದ ಹೇಳ್ಬೇಕಾಗ್ತದೆ ಅದು ನಂಬಾಗದು ಇವತ್ತು ಬಿಜಾಪುರ ಜಿಲ್ಲೆದಾಗ ದೇವೇಗೌಡರ ಮೂರ್ತಿ ಅದು ಇವತ್ತು ರಾಯಚೂರು ಜಿಲ್ಲೆದಾಗ ದೇವದುರ್ಗದಾಗ ದೇವೇಗೌಡರ ಮೂರ್ತಿ ಅದು ಸರ್ ನಾವು ಇಲ್ಲಿ ಮತ ಆಗಿ ಅಭ್ಯರ್ಥಿಗಳನ್ನು ಆಯ್ಕೆ ಕಳಿಸ್ತಾರೆ ಇಲ್ಲ ನಮ್ಮ ಜನ ಆದ್ರೆ ನಿಮ್ಮನ್ನ ನಿಮ್ಮ ಕುಟುಂಬದವ್ರನ್ನ ತಲೆ ತಲೆ ಮಾ ತಲೆ ತಲೆ ಮಾಂತ್ರಕ್ಕೂ ನಿಮ್ಮನ್ನ ಏನ್ಪಾತಾರೆ ನೆನ್ಪಿಡ್ತಾರ ಅಂತ ತಿಳ್ಕೊಂಡು ಹೇಳ್ಬೇಕಾಗತ್ತೆ ನಾವು ಯಾಕಂತಂದ್ರೆ ಇವತ್ತು ಅನೇಕ ಕಾರ್ಯಕ್ರಮಗಳನ್ನ ನೀವು ಕೊಟ್ಟಿ ಕುಮಾರಸ್ವಾಮಿ ಅವರಿಗೆ ಮುಖ್ಯಮಂತ್ರಿಗಳಾಗಿ ಸಿಕ್ಕಿರ್ತಕ್ಕಂಥ ಅವಧಿ ಸ್ವಲ್ಪನೇ ಆದ್ರೆ ಸಿಕ್ಕಿರ್ತಕ್ಕಂಥ ಅವಧಿದಾಗ ನಾವು ಮಾಡಿರ್ತಕ್ಕಂಥ ಕೆಲಸ ಜನರ ಮನಸ್ಸಿನಾಗ ಯಾವತ್ತು ಈ ಭಾಗದ ಜನರ ಮನಸ್ಸಿನಾಗ ಇದೆ ಮತ್ತು ಇರುತ್ತೆ ಅಂತ ತಿಳ್ಕೊಂಡು ಬಹಳ ಇಂದ ಹೇಳ್ಬೇಕಾಗತ್ತದ ಆದ್ರೆ ಒಂದನ್ನ ಈ ವೇದಿಕೆ ಮುಖಾಂತರ ನಾನು ಹೇಳಕ್ಕ ಬಂದಿರತಕ್ಕಂಥದ್ದು ಯಾದಗಿರಿಯಿಂದ ಇವತ್ತು ಬಂದಿರತಕ್ಕಂಥದ್ದು ಒಂದೇ ಸರ್ ಈ ಭಾಗದ ಜನರ ನೀರಾವರಿಗಳಿಗಾಗಿ ನಾವು ಬೇರೆ ಬೇರೆ ಊರುಗಳಿಗೆ ದುಡಿಯಕ್ಕೆ ಹೋಗ್ತಕ್ಕಂಥ ಸಂದರ್ಭನ ನೀವು ತಪ್ಪಿಸಿರಿ